ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬರ್ತಿದೆ ದಿನಕ್ಕೊಂದು ಸ್ಕೀಮ್. ಮನೆ, ಕಾರು, ಚಿನ್ನದ ಆಸೆಯಲ್ಲಿ ಸ್ಕೀಮ್ಗಳಿಗೆ ಹಣ ಪಾವತಿ ಮಾಡ್ತಿರೋ ಜನ. ಅಬ್ಬರದ ಪ್ರಚಾರ, ಬಂಪರ್ ಆಫರ್, ಬಣ್ಣ ಬಣ್ಣದ ಜಾಹೀರಾತುಗಳು, ಇನ್ಫ್ಲೂಯೆನ್ಸರ್ಗಳಿಂದ ಆಕರ್ಷಕ ವಿಡಿಯೋಗಳು. ಯಾರಿಗುಂಟು ಯಾರಿಗಿಲ್ಲ ಈ ಭಾಗ್ಯ ಅನ್ನೋ ಪರಿಸ್ಥಿತಿ. ಆದರೆ ಈ ಮೊದಲು ಜನರಲ್ಲಿ ಕನಸಿನ ಗೋಪುರ ಕಟ್ಟಿದ್ದ ಇಂಥ ನೂರಾರು ಸಂಸ್ಥೆಗಳ ಭವಿಷ್ಯ ಏನಾಗಿದೆ? ನಾವು ಈ ಸ್ಟೋರಿಯಲ್ಲಿ ಹೇಳ್ತೀವಿ. ಇದನ್ನ ನೋಡಿ ಕೇಳಿ ಜಾಗೃತರಾಗೋದಾ ಅಥವಾ ಸ್ಕೀಮ್ಗಳ ಬಲೆಗೆ ಬಿದ್ದು ಆಮೇಲೆ ಪಶ್ಚಾತ್ತಾಪ ಪಡೋದಾ, ಎರಡೂ ನಿಮ್ಮ ಕೈಯಲ್ಲೇ ಇದೆ, ಯೋಚನೆ ಮಾಡಿ. ಕೇವಲ ಒಂದ್ ಸಾವಿರ ಕೊಟ್ರೆ ದುಬಾರಿ ಕಾರುಗಳು, ಬೈಕ್ಗಳು, ಎರಡು ಬಿ ಹೆಚ್ ಕೆ ಮನೆ ಕೊಡೋ ಸಂಸ್ಥೆಯನ್ನ ನೀವೆಲ್ಲಾದ್ರೂ ನೋಡಿದ್ದೀರಾ? ಯಾವ ಬಿಸ್ನೆಸ್ ಮ್ಯಾನ್ ಬರೀ ಸಾವಿರ ರೂಪಾಯಿಗೆ ಮೂರು ಕಾರು ಗೆಲ್ಲುವ ಅವಕಾಶ ಮಾಡಿಕೊಡ್ತಾರೆ ಹೇಳಿ? ಆದ್ರೆ ನಾವು ಪ್ರತಿ ತಿಂಗಳು ಬಂಪರ್ ಬಹುಮಾನ ಕೊಡ್ತೇವೆ. ನಮ್ಮದು ಇಪ್ಪತ್ನಾಲ್ಕು ತಿಂಗಳ ಸೇವಿಂಗ್ಸ್ ಪ್ಲಾನ್, ಗೌರ್ಮೆಂಟ್ ಸರ್ಟಿಫೈಡ್ ಸಂಸ್ಥೆ, ಹತ್ತು ಬಂಪರ್ ಬಹುಮಾನಗಳು, ಐವತ್ತು ಪ್ಲಸ್ ಐವತ್ತು ಉಂಗುರಗಳು. ಒಬ್ಬರಿಗೆ ಎರಡು ಬಿ ಹೆಚ್ ಕೆ ಮನೆ, ಮೂರು ಮಂದಿಗೆ ಹೋಂಡಾ ಆಕ್ಟಿವಾ, ಮೂರು ಮಂದಿಗೆ ಮೂರು ಬೈಕ್, ಮೂರು ಮಂದಿಗೆ ತಲಾ ಐವತ್ತು ಸಾವಿರ ರೂಪಾಯಿ ನಗದು ಹಣ. ಒಂದನೇ ಡ್ರಾದಲ್ಲಿ ಆರು ಕಾರು, ಇಪ್ಪತ್ತು ಬೈಕ್, ಐವತ್ತು ಚಿನ್ನದ ಉಂಗುರಗಳನ್ನ ಕೊಟ್ಟಿದ್ದೇವೆ. ಜೊತೆಗೆ ಸರ್ಪ್ರೈಸ್ ಗಿಫ್ಟ್ ಆಗಿ ಚಿನ್ನದ ಉಂಗುರವನ್ನು ಕೊಟ್ಟಿದ್ದೀವಿ. ಬೇರೆ ಬೇರೆ ತಿಂಗಳಲ್ಲಿ ಬೇರೆ ಬೇರೆ ಬಂಪರ್ ಬಹುಮಾನಗಳು. ಇದಕ್ಕೆಲ್ಲ ನೀವು ಕೊಡಬೇಕಾಗಿರೋದು ಬರೀ ಒಂದು ಸಾವಿರ ರೂಪಾಯಿ. ಕ್ರೇಟಾ, ಸ್ವಿಫ್ಟ್, ಮನೆ, ಬೈಕ್, ಚಿನ್ನ ಹೀಗೆ ಹಲವು ಬಹುಮಾನಗಳನ್ನ ಗೆಲ್ಲುವ ಅವಕಾಶ. ಒಂದ್ ವೇಳೆ ನಿಮ್ಮ ಅದೃಷ್ಟ ಸರಿಯೇ ಇಲ್ಲ ಅಂತಂದ್ರೆ ನೀವು ತಲೆ ಕೆಡ್ಸ್ಕೊಳ್ಬೇಡಿ. ನಿಮ್ಗೆ ಇಪ್ಪತ್ನಾಲ್ಕು ತಿಂಗಳು ಯಾವುದೇ ಬಹುಮಾನ ಬಂದಿಲ್ಲ ಅಂದ್ರೆ ಯಾವುದೇ ಚಿಂತೆ ಬೇಡ. ನಿಮ್ಗೆ ಇಪ್ಪತ್ನಾಲ್ಕು ತಿಂಗಳಲ್ಲೂ ಏನೂ ಸಿಕ್ಕಿಲ್ಲ ಅಂದ್ರೆ ಕೊನೆಗೆ ಹನ್ನೆರಡು ಸಾವಿರ ರೂಪಾಯಿ ಕ್ಯಾಶ್ ಬ್ಯಾಕ್ ಕೊಡ್ತೇವೆ. ಜೊತೆಗೆ ಹನ್ನೆರಡು ಸಾವಿರ ರೂಪಾಯಿ ಬೆಲೆ ಬಾಳುವ ವಸ್ತುಗಳನ್ನು ಕೊಡ್ತೀವಿ. ನಾವು ಕೂಪನ್ ಬಾಕ್ಸ್ ಕೈಯಲ್ಲಿ ತಿರುಗಿಸಲ್ಲ, ಸ್ವಯಂಚಾಲಿತವಾಗಿ ಅದೇ ತಿರುಗತ್ತೆ. ಮೆಷಿನ್ ಅಳವಡಿಸಿರುವ ಲಕ್ಕಿ ಬಾಕ್ಸ್ ಅರೇಂಜ್ ಮಾಡಿರ್ತೀವಿ. ಅಷ್ಟು ಪಕ್ಕಾ ಸ್ಕೀಮ್ ನಮ್ದು ಅಂತ ಒಂದು ಗುಂಪು ಹೇಳಿದ್ರೆ, ಇನ್ನೊಂದು ಗುಂಪು ಇಪ್ಪತ್ತು ಸೆಂಟ್ಸ್ ಜಾಗವನ್ನ ನಿಮ್ಮದಾಗಿಸ್ಬೇಕಾ? ಎರಡು ಬೆಡ್ರೂಮಿನ ಆರು ಸುಸಜ್ಜಿತ ಮನೆಗಳನ್ನ ಬಹುಮಾನವಾಗಿ ಗೆಲ್ಲಬೇಕಾ? ನಾಲ್ಕು ಕಾರು, ಹನ್ನೊಂದು ದ್ವಿಚಕ್ರ ವಾಹನ, ಲಕ್ಷಾಂತರ ಮೌಲ್ಯದ ಚಿನ್ನ, ಡೈಮಂಡ್ ನಿಮ್ಗೆ ಬೇಕಾ? ದುಬೈಗೆ ಟ್ರಿಪ್ ಹೋಗ್ಬೇಕಾ? ಹಾಗಾದ್ರೆ ನೀವು ನಮ್ಗೆ ಬರೀ ಸಾವಿರ ರೂಪಾಯಿ ಕೊಟ್ರೆ ಸಾಕು, ನಾವು ಈ ಬಂಪರ್ ಆಫರ್ ಗೆಲ್ಲುವ ಅವಕಾಶವನ್ನ ಮಾಡ್ಕೊಡ್ತಿದೀವಿ ಅಂತ ಹೇಳ್ತಾ ಇದೆ. ಇಷ್ಟೆಲ್ಲ ಆಫರ್ ಕೇಳುವಾಗ ಎಂತವರಾದ್ರೂ ಇವ್ರ ಬಲೆಗೆ ಬಿದ್ದೇ ಬೀಳ್ತಾರೆ. ತಿಂಗ್ಳಿಗೆ ಸಾವಿರ ರೂಪಾಯಿ, ವರ್ಷಕ್ಕೆ ಹನ್ನೆರಡು ಸಾವಿರ, ಎರಡು ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ. ಬಂಪರ್ ಬಹುಮಾನ ಬರದೇ ಇದ್ರೂ ಎರಡು ವರ್ಷ ಆಗುವಾಗ ಕಟ್ಟಿದ ದುಡ್ಡು ವಾಪಸ್ ಸಿಗತ್ತೆ. ಹಾಗಾದ್ರೆ ಮತ್ತೇನ್ ಸಮಸ್ಯೆ? ಸಿಕ್ಕಿದ್ರೆ ಕಾರು, ಮನೆ, ಬೈಕು ಇತ್ಯಾದಿ ಇತ್ಯಾದಿ, ಸಿಗದೆ ಇದ್ರೆ ದುಡ್ಡು ವಾಪಸ್ಸು. ರಾಜಕಾರಣಿಗಳು, ಸಿನಿಮಾ ನಟರು, ಸಾಮಾಜಿಕ ಜಾಲತಾಣಗಳ ಪ್ರಭಾವಿಗಳನ್ನ ಬಳಸಿಕೊಂಡು ಇದನ್ನೇ ಹೇಳಿಸಲಾಗುತ್ತೆ. ಸ್ಕೀಮ್ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ನಡೀತಾ ಇದೆ. ಡ್ರಾದಲ್ಲಿ ಕಾರು ಗೆದ್ದುಕೊಂಡ ಫಲಾನುಭವಿಗಳ ಫೋಟೋಗಳು, ವಿಡಿಯೋಗಳನ್ನ ಆನ್ಲೈನ್ನಲ್ಲಿ ಹಂಚಿಕೊಂಡು ಜನರನ್ನ ಸೆಳೆಯಲಾಗ್ತಿದೆ. ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಬಳಕೆದಾರರನ್ನ ಟಾರ್ಗೆಟ್ ಮಾಡಿ ಅಬ್ಬರದ ಪ್ರಚಾರ ಮಾಡಲಾಗ್ತಿದೆ. ಒಂದಷ್ಟು ಫಾಲೋವರ್ಸ್ ಇರುವ ಇನ್ಫ್ಲೂಯೆನ್ಸರ್ಗಳನ್ನ ಇದಕ್ಕಾಗಿ ಬಳಸಿಕೊಳ್ಳಲಾಗ್ತಿದೆ. ಅವರ ಕಾಮಿಡಿ ಕಂಟೆಂಟ್ನಲ್ಲೂ ಇದೇ ಸ್ಕೀಮುಗಳ ಪ್ರಚಾರ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದಿನಕ್ಕೊಂದರಂತೆ ಇಂತಹ ಸ್ಕೀಮ್ಗಳು ಹೊರಬರ್ತಿವೆ. ಕಾರು, ಮನೆ, ಬೈಕ್, ಚಿನ್ನ ಗೆಲ್ಲುವ ಆಸೆಯಲ್ಲಿ ಜನ ತಾವು ದುಡಿದ ಹಣವನ್ನ ಕಂತಾಗಿ ಪಾವತಿ ಮಾಡ್ತಿದ್ದಾರೆ. ಆದರೆ ಮಾತಿನ ಮೂಲಕ ಕನಸಿನ ಗೋಪುರ ಕಟ್ಟಿ ವಸೂಲಿ ಮಾಡುವ ಇಂತಹ ಸ್ಕೀಮ್ಗಳ ಭವಿಷ್ಯ ಏನು? ಇದಕ್ಕೂ ಮೊದಲು ಬಂದಿದ್ದ ಇಂಥದ್ದೇ ಸ್ಕೀಮ್ಗಳು ಏನಾಗಿವೆ? ಇದಕ್ಕೂ ಮೊದಲು ಜಿಲ್ಲೆಯಲ್ಲಿ ಸಣ್ಣ ಸಣ್ಣ ಸ್ಕೀಮ್ಗಳು ನಡೀತಿದ್ವು. ಜನರಿಂದ ತಿಂಗಳಿಗೆ ನೂರು ರೂಪಾಯಿ, ಇನ್ನೂರು ರೂಪಾಯಿ ಕಟ್ಟಿಸ್ಕೊಂಡು ಕೊನೆಗೆ ಕಳಪೆ ಗುಣಮಟ್ಟದ ಚಿನ್ನದ ಉಂಗುರವನ್ನೋ ಫ್ರಿಡ್ಜ್ ಅನ್ನೋ ಕೊಟ್ಟು ಜನರನ್ನ ಸಮಾಧಾನ ಪಡಿಸ್ತಾ ಇದ್ರು. ಆದ್ರೆ ಈಗ ಟ್ರೆಂಡ್ ಬದಲಾಗಿ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಇದಕ್ಕೆ ಪೋನ್ಜಿ ಸ್ಕೀಮ್ಗಳು ಅಂತ ಕರೆಯಲಾಗುತ್ತೆ. ಪೋನ್ಜಿ ಸ್ಕೀಮ್ಗಳು ನಮ್ಮ ದೇಶಕ್ಕೆ ಹೊಸತೇನಲ್ಲ. Sharada chit fund, Rose Valley ದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡಿದ್ವು. ಜನರು ಹೆಚ್ಚಿನ ಆದಾಯದ ಭರವಸೆಯಿಂದ ಹೂಡಿಕೆ ಮಾಡಿ ಕೊನೆಗೆ ಬೀದಿ ಪಾಲಾಗಿದ್ರು. ಕರ್ನಾಟಕದಲ್ಲಿ ಐಎಂಎ ಎಂಬ ಸಂಸ್ಥೆ ಮುಸ್ಲಿಮರಿಗೆ ಹೂಡಿಕೆಯ ಆಫರ್ ನೀಡಿತ್ತು. ಹಲಾಲ್ ರೀತಿಯಲ್ಲೇ ಹೆಚ್ಚಿನ ಲಾಭವನ್ನ ನೀಡುವ ಭರವಸೆ ನೀಡಿತ್ತು. ರಾಜಕೀಯ, ಧಾರ್ಮಿಕ ಮುಖಂಡರ ಸಂಪೂರ್ಣ ಆಶೀರ್ವಾದ ಹಾಗೂ ಅಬ್ಬರದ ಪ್ರಚಾರದಿಂದ ಐಎಂಎ ಕಂಪನಿ ಹಲಾಲ್ ವ್ಯಾಪಾರ ಸಂಸ್ಥೆ ಅಂತಾನೆ ಬಿಂಬಿತವಾಗಿತ್ತು. ಇದನ್ನೇ ನಂಬಿ ಸುಮಾರು ಆರ್ ಸಾವಿರದ ಮುನ್ನೂರ ಎಂಬತ್ತು ಮಂದಿ ಕಂಪನಿಯಲ್ಲಿ ಹೂಡಿಕೆ ಮಾಡಿದ್ರು. ಈ ಪೈಕಿ ಶೇಕಡ ಐವತ್ತರಷ್ಟು ಜನ ಐವತ್ತು ಸಾವಿರ ರೂಪಾಯಿನಿಂದ ಮೂರು ಲಕ್ಷ ರೂಪಾಯಿವರೆಗೆ ಹೂಡಿಕೆ ಮಾಡಿದವರಾಗಿದ್ರು. ಹೆಚ್ಚಿನ ಹೂಡಿಕೆದಾರರು ಗೃಹಿಣಿಯರು, ರಿಕ್ಷಾ ಚಾಲಕರು, ಸಣ್ಣ ವ್ಯಾಪಾರಿಗಳು, ಬೀಡಿ ಕಾರ್ಮಿಕರಾಗಿದ್ರು. ಇವರು ತಮ್ಮ ಜೀವನದಲ್ಲಿ ಸಂಪಾದನೆ ಮಾಡಿದ್ದ ಹಣವನ್ನ ಲಾಭದ ಆಸೆಯಿಂದ ಐಎಂಎ ಸಂಸ್ಥೆಯಲ್ಲಿ ಹೂಡಿಕೆ ಮಾಡಿದ್ರು. ಆದ್ರೆ ಕೊನೆಗೇನಾಯ್ತು? ಐಎಂಎ ನಿರ್ದೇಶಕ ಮನ್ಸೂರ್ ಅಲಿ ಖಾನ್ನಿಂದ ಆತ್ಮಹತ್ಯೆ ಮಾಡಿಕೊಳ್ಳೋದಾಗಿ ಬೆದರಿಕೆ. ಐಎಂಎ ಹಗರಣದಿಂದ ಹಣ ಕಳೆದುಕೊಂಡು ಬೀದಿಗೆ ಬಂದವರು ಸಾವಿರಾರು ಸಣ್ಣ ಸಣ್ಣ ಹೂಡಿಕೆದಾರರು. ಇಡೀ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದ್ದ ಈ ಹಗರಣದಲ್ಲಿ ನಾಲ್ಕು ಸಾವಿರ ಕೋಟಿ ರೂಪಾಯಿಗಿಂತ ಹೆಚ್ಚು ವಂಚನೆ ನಡೆದಿತ್ತು. ಈ ಪ್ರಕರಣದಲ್ಲಿ ರಾಜಕಾರಣಿಗಳು, ಹಿರಿಯ ಐಪಿಎಸ್ ಅಧಿಕಾರಿಗಳು ವಿಚಾರಣೆಯನ್ನ ಎದುರಿಸಿದ್ರು. ಪಶ್ಚಿಮ ಬಂಗಾಳದಲ್ಲಿ ಶಾರದಾ ಸಮೂಹ ಅತಿ ಹೆಚ್ಚಿನ ಬಡ್ಡಿ ಆಮಿಷ ಒಡ್ಡಿ ಶಾರದಾ ಗ್ರೂಪ್ Ponzi Scheme ನಡೀತಾ ಇತ್ತು. ಸಾವಿರಾರು ಜನ ಹೆಚ್ಚಿನ ಬಡ್ಡಿ ಆಸೆಗೆ ಕಂಪನಿಯಲ್ಲಿ ಹೂಡಿಕೆ ಮಾಡಿದ್ರು. ಎರಡ್ ಸಾವಿರದ ಹದಿಮೂರರ ವೇಳೆಗೆ ಠೇವಣಿದಾರರಿಂದ ಸಂಸ್ಥೆ ಸಾವಿರಾರು ಕೋಟಿ ರೂಪಾಯಿ ಸಂಗ್ರಹಿಸಿತ್ತು. ಆದರೆ ಕೊನೆಗೆ ಈ ಕಂಪನಿ ಹೂಡಿಕೆದಾರರಿಗೆ ವಂಚನೆ ನಡೆಸಿತ್ತು. ಶಾರದಾ ಸಮೂಹ ಹಗರಣದಲ್ಲಿ ದೊಡ್ಡ ದೊಡ್ಡ ಉದ್ಯಮಿಗಳು ಮತ್ತು ರಾಜಕಾರಣಿಗಳು ಶಾಮೀಲಾಗಿದ್ರು. ಸುಪ್ರೀಂ ಕೋರ್ಟ್ ಪ್ರಕರಣವನ್ನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಿಬಿಐಗೆ ವಹಿಸಿತ್ತು. ಅನೇಕ ಪ್ರಭಾವಿ ರಾಜಕಾರಣಿಗಳು ಬಂಧನಕ್ಕೆ ಒಳಗಾಗಿದ್ರು. ಶಾರದಾ ಗ್ರೂಪ್ ಎರಡ್ ಸಾವಿರದ ಹದಿಮೂರರವರೆಗೆ ಪಶ್ಚಿಮ ಬಂಗಾಳ, ಅಸ್ಸಾಂ, ಒರಿಸ್ಸಾ ರಾಜ್ಯಗಳಲ್ಲಿ ಜನರಿಗೆ ಆಮಿಷ ಒಡ್ಡಿ ಎರಡ್ ಸಾವಿರದ ನಾನೂರ ಐವತ್ತೊಂಬತ್ತು ಕೋಟಿ ರೂಪಾಯಿಗಳಷ್ಟು ಹಣವನ್ನು ಸಂಗ್ರಹಿಸಿತ್ತು. ಆದರೆ ಸುಮಾರು ಸಾವಿರದ ಒಂಬೈನೂರ ಎಂಬತ್ಮೂರು ಕೋಟಿ ರೂಪಾಯಿನಷ್ಟು ಮರುಪಾವತಿ ಮಾಡಿಲ್ಲ. ರೋಸ್ ವ್ಯಾಲಿ ಹಗರಣ ಎರಡ್ ಸಾವಿರದ ಹದಿಮೂರರಲ್ಲಿ ಪಶ್ಚಿಮ ಬಂಗಾಳ ರಾಜ್ಯವನ್ನ ಬೆಚ್ಚಿ ಬೀಳಿಸಿದ ಅತಿದೊಡ್ಡ ಹಣಕಾಸು ವಂಚನೆಗಳಲ್ಲಿ ಒಂದು. ಈ ಹಗರಣ ಶಾರದಾ ಚಿಟ್ ಫಂಡ್ ಹಗರಣಕ್ಕಿಂತಲೂ ದೊಡ್ಡದಾಗಿತ್ತು ಮತ್ತು ಜಾರಿ ನಿರ್ದೇಶನಾಲಯದ ಅಂದಾಜಿನ ಪ್ರಕಾರ ಭಾರತದಾದ್ಯಂತ ಹೂಡಿಕೆದಾರರಿಂದ ಹದಿನೇಳು ಸಾವಿರದ ಐನೂರ ಇಪ್ಪತ್ತು ಕೋಟಿ ರೂಪಾಯಿ ಸಂಗ್ರಹಿಸಲಾಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಕಾಜಲ್ ಕುಂಡು ಎಂಬ ಎಲ್ಐಸಿ ಏಜೆಂಟ್ ರೋಸ್ ವ್ಯಾಲಿ ಹೆಸರಿನ ಕಂಪನಿ ಹುಟ್ಟುಹಾಕಿದ್ದ. ಆತನ ಬಳಿಕ ಆತನ ಸಹೋದರ ಗೌತಮ್ ಈ ಕಂಪನಿ ಬೆಳೆಸಿದ್ದ. ಜನರ ಮುಂದೆ ದೊಡ್ಡ ದೊಡ್ಡ ಕನಸಿನ ಗೋಪುರವನ್ನೇ ನಿರ್ಮಿಸಿದ್ದ ಈ ಸಂಸ್ಥೆ ಜನರಿಂದ ಹಣ ವಸೂಲಿ ಮಾಡಿ ವಂಚನೆ ನಡೆಸಿತ್ತು. Rose Valley holiday membership plan ಅಡಿ ಪ್ರತಿ ತಿಂಗಳು ಹಣ ಪಾವತಿ ಮಾಡಬೇಕಿತ್ತು. ಜನರಿಗೆ ಪ್ರವಾಸ, ಫೈವ್ ಸ್ಟಾರ್ ಹೋಟೆಲ್ಗಳಲ್ಲಿ ತಂಗೋಕೆ ಅವಕಾಶ ಸೇರಿದಂತೆ ವಿಶೇಷ ಆಫರ್ಗಳನ್ನು ನೀಡಲಾಗಿತ್ತು. ಆದರೆ ಕೊನೆಗೆ ಬಡ್ಡಿ, ಟೂರು ಏನೂ ಇಲ್ಲದೆ ಜನ ಹೂಡಿಕೆ ಮಾಡಿದ ಹಣವನ್ನೂ ಕೂಡ ಕಳೆದುಕೊಂಡ್ರು. ಜಾರಿ ನಿರ್ದೇಶನಾಲಯದ ಪ್ರಕಾರ ರೋಸ್ ವ್ಯಾಲಿ ವಂಚನೆ ಶಾರದಾ ಚಿಟ್ ಫಂಡ್ ಹಗರಣಕ್ಕಿಂತಲೂ ದೊಡ್ಡದು. ರೋಸ್ ವ್ಯಾಲಿ ಹಗರಣದ ಹಣದ ಒಂದು ಭಾಗವನ್ನ ರಾಜಕಾರಣಿಗಳಿಗೆ ಲಂಚ ನೀಡೋಕೆ ಬಳಸಲಾಗ್ತಾ ಇತ್ತು. ಇದರಿಂದ ಹಗರಣ ಸುಗಮವಾಗಿ ನಡೀತಾ ಇತ್ತು. ಹೀಗೆ ಒಂದಲ್ಲ ಎರಡಲ್ಲ, ಹೇಳಿದ್ರೆ ಮುಗಿಯದಷ್ಟು ಸ್ಕೀಮ್ಗಳು ಬಂದಿವೆ, ವಂಚನೆಗಳು ಕೂಡ ಆಗಿವೆ, ನಡೀತಾನೆ ಇದೆ. ಆದ್ರಿಂದ ಜನ ಇಂತಹ ಆಮಿಷಕ್ಕೆ ಒಳಗಾಗಿ ಹಣ ಕಳೆದುಕೊಳ್ಳೋದಕ್ಕಿಂತ ಮೊದಲೇ ಎಚ್ಚೆತ್ಕೊಳ್ಳೋದು ಒಳಿತು. ಯಾವುದೇ ಸ್ಕೀಮ್ಗೆ ಹಣ ಹೂಡುವ ಮೊದಲು ನೀವು ಇಷ್ಟು ಯೋಚನೆ ಮಾಡಿದ್ರೆ ಸಾಕು. ಆ ಸ್ಕೀಮ್ನವರು ನಿಮ್ಗೆ ಯಾಕಾಗಿ ಕಾರು, ಬೈಕು, ಮನೆ ಇತ್ಯಾದಿ ಬಹುಮಾನವನ್ನ ಕೊಡ್ತಾರೆ? ಅವರೇನಲ್ಲಿ ಸಮಾಜ ಸೇವೆ ಮಾಡೋಕೆ ಬಂದು ಕೂತಿದ್ದಾರಾ? ಲಾಭದಿಂದ ಕೊಡ್ತಾರೆ ಅಂತಾದ್ರೆ ಅಷ್ಟೊಂದು ಲಾಭ ಅವರಿಗೆ ಹೇಗ್ ಬರುತ್ತೆ, ಎಲ್ಲಿಂದ ಬರುತ್ತೆ? ಇಲ್ಲಿ ವರ್ಷಗಟ್ಟಲೆಯಿಂದ ನಡೀತಿರುವ ಉದ್ಯಮಗಳೇ ಪ್ರತಿ ವರ್ಷ ಲಾಭ ಪಡೆಯೋದು ಕಷ್ಟವಾಗಿರುವಾಗ ಈ ಸ್ಕೀಮ್ಗಳು ಇಷ್ಟೊಂದು ಲಾಭ ಎಲ್ಲಿಂದ ಪಡೆಯುತ್ತೆ? ಇದೇ ರೀತಿ ಎಷ್ಟು ಮಂದಿಗೆ ಎಷ್ಟು ಸಮಯ ಈ ಸ್ಕೀಮ್ನವರು ಬಹುಮಾನಗಳನ್ನ ಕೊಡೋಕ್ ಸಾಧ್ಯ? ನಿಮ್ಮನ್ನು ಉದ್ಧಾರ ಮಾಡೋಕೆ, ನಿಮ್ಗೆ ಮನೆ ಮತ್ತು ಕಾರನ್ನ ಕೊಡ್ಸೋಕೆ ಅವ್ರು ಬಂದು ಸ್ಕೀಮ್ ಅನ್ನ ಶುರು ಮಾಡಿದಾರ? ಈ ಪ್ರಶ್ನೆಗಳನ್ನ ಗಂಭೀರವಾಗಿ ಯೋಚನೆ ಮಾಡಿ. ಇನ್ಸ್ಟಾಗ್ರಾಮ್ನಲ್ಲಿ ಕಾಮಿಡಿ ಮಾಡೋರ ಕಾಮಿಡಿಯನ್ನ ನೋಡಿ ಆನಂದಿಸಿ, ಅವರಿಗೆ ಲೈಕೋ ಕಮೆಂಟೋ ಕೊಟ್ಟು ಪ್ರೋತ್ಸಾಹ ಕೊಡಿ. ಅವರು ದುಡ್ಡಿನ ಬಗ್ಗೆ, ಹೂಡಿಕೆ ಬಗ್ಗೆ, ಲಾಭದ ಬಗ್ಗೆ ಹೇಳಿದ್ರೆ ಅವರನ್ನ ಅನ್ಫಾಲೋ ಮಾಡ್ಬಿಡಿ. ನೀವು ಕಷ್ಟಪಟ್ಟು ದುಡಿದು ಅದರಿಂದ ಬರುವ ಸಂಪಾದನೆಯಿಂದ ಏನ್ ಸಿಗುತ್ತೋ ಅದರಲ್ಲಿ ನೆಮ್ಮದಿಯಾಗಿರಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.